ರೀ, ಮಧ್ಯಾಹ್ನ ಹುಳಿ ಮಾಡಿದ್ನಲ್ಲ, ಅದ್ ಹೇಗ್ರಿ ಇತ್ತು?
ಸಖತ್ತಾಗಿತ್ತು ಚಿನ್ನ.
ನೋಡಿದ್ರಾ? ಮತ್ತೆ ನಿಮ್ಮಮ್ಮ ನೋಡಿ, ಏನದು ಅಡಿಗೆಲ್ ಒಂಚೂರು ಉಪ್ಪಿಲ್ಲ, ಖಾರ ಜಾಸ್ತಿ, ಒಂದ್ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಹೇಳ್ತಾರ್ರಿ. ಯಾವಾಗ್ಲೂ ನನಗೆ ಹೀಗೆ ಹೇಳ್ತಿರ್ತಾರೆ. ನೀವು ನಿಮ್ಮ ಅಮ್ಮನ ಹತ್ರ ಫೋನ್ ಮಾಡಿ ಮಾತಾಡ್ರಿ.
ಹ್ಞೂ, ಆಯ್ತು ಕಣೆ.
ರೀ ರೀ ರೀ, ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಮಾತಾಡ್ಬಿಟ್ರಾ?
ಇನ್ನೂ ಇಲ್ಲ ಕಂದ, ಮಾಡ್ತೀನಿ.
ರೀ, ಮೊನ್ನೆ ಫಂಕ್ಷನ್ಗೆ ನಾನ್ ಚೂಡಿದಾರ್ ಹಾಕೊಂಡ್ ಬಂದಿದ್ನಲ್ಲ, ಅದ್ ಹೇಗಿತ್ತು?
ಎಷ್ಟು ಚೆನ್ನಾಗಿತ್ತೆ, ಒಳ್ಳೆ ಲಕ್ಷ್ಮಿ ಲಕ್ಷ್ಮಿ ಕಂಡಂಗೆ ಕಾಣಿಸ್ತಾ ಇದ್ದೆ ಕಂದ.
ಅಲ್ವಾ ರೀ? ಮತ್ತೆ ನಿಮ್ಮಮ್ಮ ನೋಡಿ, ಆಹಾ ಹಾ ಹಾ, ಅದ್ ಏನ್ ಡ್ರೆಸ್ ಹಾಕೊಂಡ್ ಬಂದಿದ್ಯಮ್ಮ, ಚೆನ್ನಾಗಿರೋ ಸೀರೆ ಉಟ್ಕೊಂಡ್ ಬರಕ್ಕಾಗಲ್ವಾ ಅಂತಾರೆ. ನಾವ್ ಏನ್ ಮಾಡಿದ್ರು ಅದ್ರಲ್ಲಿ ತಪ್ಪೇ ಕಂಡಿಡಿತಿರ್ತಾರೆ ರೀ. ನಿಮ್ಮಮ್ಮಂಗ್ ಫೋನ್ ಮಾಡಿದಾಗ ಈ ವಿಷಯನು ಸೇರ್ಸಿ ದಬಾಯಿಸ್ರಿ ಸರಿಯಾಗಿ, ಹೇಳ್ತೀನಿ ನಾನು.
ಸರಿ ಕಣೆ.
ರೀ, ನಿಮ್ಮ ಅಮ್ಮಂಗೆ ಇನ್ನೂ ಫೋನ್ ಮಾಡಿಲ್ವಾ ನೀವು?
ಅಯ್ಯೋ, ಇದಾದ್ಮೇಲೆ ಮಾಡ್ತೀನಿ ಕಣೆ.
ಅವರೇ ನನಗ್ ಮಾಡಿದ್ರು. ಏನ್ ಹೇಳ್ತಾರೆ ಗೊತ್ತಾ? ನಮ್ ಎದುರು ಮನೆ ಶಾರದನ್ ಸೊಸೆ ನೋಡು, ಎಷ್ಟ್ ಚೆನ್ನಾಗ್ ಅವ್ರ ಅತ್ತೆನ ಡ್ರಾಪ್ ಮಾಡ್ತಾಳೆ. ಪಕ್ಕದ ಮನೆ ಸಂಧ್ಯನ್ ಸೊಸೆ ನೋಡು, ಮೂರ್ ಹೊತ್ತು ಬಿಸಿ ಬಿಸಿಯಾಗಿ ಅಡ್ಗೆ ಮಾಡಾಕ್ತಾಳೆ. ಮೂರ್ ಹೊತ್ತು ಬರೀ ಅವ್ರ ಇವ್ರ ಸೊಸೆನೇ ಹೊಗಳೋದು, ನಮ್ಮನ್ ಹೊಗಳೋದೇ ಇಲ್ಲ ಅಲ್ವಾ ರೀ? ನೋಡಿ, ಈಗ ನನ್ನ ಮುಂದೆನೆ ನಿಮ್ಮ ಅಮ್ಮಂಗ್ ಫೋನ್ ಮಾಡಿ ಚೆನ್ನಾಗಿ ದಬಾಯಿಸಿ.
ಇವ್ಳು ಬಿಡಲ್ಲ ಅನ್ಸುತ್ತೆ.
ಆ?
ಮಾಡ್ತೀನಿ ಕಣೆ. ಇವಾಗ ಇವಾಗ ನೋಡ್ತಾ ಇರು ಹೇಗೆ ದಬಾಯಿಸ್ತೀನಿ ಅಂತ. ಹಾ.
ಫೋನ್ ಮಾಡ್ರಿ.
ಏನಮ್ಮ ನಿಂದು, ಯಾವಾಗ ನೋಡಿದ್ರು ಬೇರೆಯವ್ರ ಸೊಸೆನೆ ಹೊಗಳ್ತೆ ಅಂತ ನೀನು? ನಿನ್ ಸೊಸೆನೂ ಸ್ವಲ್ಪ ಹೊಗಳು. ಮೊನ್ನೆ ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದಾಳೆ ಇವಳು, ಏನೋ ಬಟ್ಟೆ ಚೆನ್ನಾಗಿಲ್ಲ ಅಂದ್ಯಂತೆ. ಇವತ್ತು ಅಡ್ಗೆ ಅಮ್ಮನೇ ಕಣೆ, ಬಹುಶಃ ಕಟ್ಟಾಗಿರ್ಬೇಕು, ಮತ್ತೆ ರಿಂಗ್ ಆಗ್ತಾ ಇದೆ. Hello mummy.
ನೀವು ಫೋನೇ ಮಾಡಿಲ್ವ ಅವ್ರಿಗೆ? ನಾಟ್ಕಾಡ್ತಿದ್ದೀರೋ ಮುಂದ.